ಆನಂದ್ 25 ವಯಸ್ಸಿನ ಉತ್ಸಾಹಿ ಯುವಕ. ಅವನ ತಂದೆ ತಾಯಿ ಇಬ್ಬರೂ ಸರ್ಕಾರಿ ಉದ್ಯೋಗಿಗಳು, ಯಾವಾಗಲೂ ಕೆಲಸದ ಒತ್ತಡದಲ್ಲಿರುತ್ತಿದ್ದರು. ಮನೆಯಲ್ಲಿ ಆನಂದ್ ಹೆಚ್ಚಾಗಿ ಒಬ್ಬನೇ ಇರುತ್ತಿದ್ದ. ಅವನ ಪಕ್ಕದ ಮನೆಯಲ್ಲೇ ಮೀರಾ ಎಂಬ ಮಹಿಳೆ ವಾಸವಾಗಿದ್ದವರು. 30 ವರ್ಷದ ಮೀರಾ 2 ವರ್ಷಗಳ ಹಿಂದೆಯೇ ತನ್ನ ಪತಿಯನ್ನು ಕಳೆದುಕೊಂಡು ವಿಧವೆಯಾಗಿದ್ದಳು. ಅವಳು ಬಹಳ ಶಾಂತ ಸ್ವಭಾವದವಳು ಮತ್ತು ತನ್ನ ಪಾಡಿಗೆ ತಾನಿರುತ್ತಿದ್ದಳು. ಮೀರಾ ಒಂಟಿತನದಿಂದ ಬಳಲುತ್ತಿದ್ದರೆ ಆನಂದ್ ಪೋಷಕರ ಸಮಯ ಸಿಗದೆ ಬೇಸರದಲ್ಲಿದ್ದ. ಮೀರಾಳ ಕೈರುಚಿಯ ಅಡುಗೆ ಆನಂದ್ಗೆ ತುಂಬಾ ಇಷ್ಟವಾಗುತ್ತಿತ್ತು. ಹಾಗಾಗಿ ಆಗಾಗ ಅವಳ ಮನೆಗೆ ಹೋಗಿ ಹರಟೆ ಹೊಡೆಯುವುದು ಅವನ ಹವ್ಯಾಸವಾಗಿತ್ತು. ಒಂದು ಭಾನುವಾರ ಮಧ್ಯಾಹ್ನ ಮೀರಾ ಮನೆಯಲ್ಲಿ ಅವರೆಕಾಳು ಸಾಂಬಾರ್ ಮಾಡುತ್ತಿದ್ದಳು. ಅದರ ಘಮ ಘಮ ವಾಸನೆ ಆನಂದ್ ಮನೆಯವರೆಗೂ ತಲುಪಿತು. ಆನಂದ್ ತಡಮಾಡದೆ ಮೀರಾಳ ಮನೆಗೆ ಹೋದ. ಮೀರಾ ಅಕ್ಕ. ಅಲ್ಲ ಅಲ್ಲ ಮೀರಾ ಅವರೇ, ನಿಮ್ಮ ಕೈಗುಣಕ್ಕೆ ನಾನು ಫಿದಾ ಆಗಿದ್ದೀನಿ. ಈ ಘಮ ಘಮಕ್ಕೆ ಮರುಳಾಗಿ ಬಂದೆ ಎನ್ನುತ್ತಾ ಡೈನಿಂಗ್ ಟೇಬಲ್ ಮೇಲೆ ಕುಳಿತ. ಮೀರಾ ನಗುತ್ತಾ, ನಿನಗೆ ಹೊಟ್ಟೆ ತುಂಬಿಸೋದೇ ನನ್ನ ಕೆಲಸ ಆಯ್ತು ಆನಂದ್. ಇರು, ಬಿಸಿ ಬಿಸಿ ಮುದ್ದೆ ಹಾಕ್ತೀನಿ ಅಂದಳು. ಊಟ ಮಾಡುತ್ತಿರುವಾಗ ಆನಂದ್ ತನ್ನ ತರಲೆ ಶುರು ಮಾಡಿದ. ಮೀರಾ, ನೀವು ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತೀರಾ, ಆದ್ರೆ ಇಷ್ಟು ಸುಂದರವಾಗಿದ್ರೆ ಊಟ ಯಾರು ನೋಡ್ತಾರೆ? ನಿಮ್ಮನ್ನೇ ನೋಡ್ತಾ ಇರಬೇಕು ಅನ್ಸುತ್ತೆ ಅಂದ. ಮೀರಾ ಮುಖ ಕೆಂಪಾಯಿತು. ಹೋಗೋ ತುಂಟ, ಊಟ ಮಾಡು ಸಾಕು ಎಂದು ಸುಳ್ಳೇ ಕೋಪ ಮಾಡಿಕೊಂಡಳು. ಒಂದು ಸಂಜೆ ಜೋರಾಗಿ ಮಳೆ ಬರುತ್ತಿತ್ತು. ಆನಂದ್ ಮೀರಾ ಮನೆಗೆ ಕಾಫಿ ಕೇಳುವ ನೆಪದಲ್ಲಿ ಬಂದಿದ್ದ. ಕರೆಂಟ್ ಹೋದಾಗ ಮೀರಾ ಭಯದಿಂದ ಚೀರಿದಳು. ಆನಂದ್ ತಕ್ಷಣ ಅವಳ ಹತ್ತಿರ ಹೋಗಿ, ನಾನಿದ್ದೀನಲ್ಲ ಮೀರಾ, ಭಯಪಡಬೇಡಿ ಎಂದು ಅವಳ ಹೆಗಲ ಮೇಲೆ ಕೈ ಹಾಕಿದ. ಆ ಕ್ಷಣ ಅವರಿಬ್ಬರ ನಡುವೆ ಒಂದು ಮಿಂಚಿನ ಸಂಚಾರವಾಯಿತು. ಮೀರಾಳ ಕಣ್ಣುಗಳಲ್ಲಿ ಆನಂದ್ಗೆ ಒಂದು ಹೊಸ ಪ್ರೀತಿಯ ಸೆಳೆತ ಕಂಡಿತು. ಅವಳು ಅವನಿಗೆ ಅಂಟಿಕೊಂಡಿದ್ದಳು. ನೀನು ಯಾಕೆ ಇಷ್ಟು ಒಳ್ಳೆಯವನು ಆನಂದ್ ಎಂದು ಮೀರಾ ಮೆಲುದನಿಯಲ್ಲಿ ಕೇಳಿದಳು. ಆನಂದ್ ಅವಳ ಕೆನ್ನೆಯನ್ನು ಸವರಿ, ಯಾಕಂದ್ರೆ ನೀವು ನನಗೆ ಕೇವಲ ಪಕ್ಕದ ಮನೆಯವರಲ್ಲ, ನನ್ನ ಪ್ರಪಂಚ ಎಂದು ಖುಷಿಯಿಂದ ಹೇಳಿದ. ಆನಂದ್ ಸುಮ್ಮನೆ ಕೂರುವವನಲ್ಲ. ನೋಡಿ ಮೀರಾ, ನಾವಿಬ್ಬರೂ ಒಂಟಿಯಾಗಿರೋ ಬದಲು ಇಲ್ಲೇ ಒಂದು ಸಂಘ ಸಂಸ್ಥೆ ಕಟ್ಟೋಣ. ಸಂಘದ ಹೆಸರು ಒಂಟಿ ಹೃದಯಗಳ ಒಕ್ಕೂಟ ಅಂತ ಅಂದ. ಮೀರಾ ನಗುತ್ತಾ, ಅದಕ್ಕೆ ನೀನೇ ಅಧ್ಯಕ್ಷ, ನಾನೇನೋ ಅಂದಳು. ನೀವು ಅಧ್ಯಕ್ಷರಲ್ಲ, ನನ್ನ ಹೃದಯದ ಮಹಾರಾಣಿ ಎಂದು ಆನಂದ್ ಅವಳ ಕೈ ಹಿಡಿದು ಎಳೆದಾಗ ಮೀರಾ ನಾಚಿ ನೀರಾದಳು. ಮೀರಾಳ ನಗು ಮತ್ತು ಮಾತುಗಳು ಆನಂದ್ಗೆ ಅಮೃತದಂತೆ ಭಾಸವಾಗುತ್ತಿದ್ದವು. ಆದರೆ ಆನಂದ್ನ ಪ್ರಪಂಚವೇ ಬೇರೆಯಾಗಿತ್ತು, ಮೀರಾಳ ಪ್ರಪಂಚವೇ ಬೇರೆಯಾಗಿತ್ತು. ಅವನ ಹೃದಯ ಪ್ರೀತಿಯ ಸುಂದರ ಬಲೆಯಲ್ಲಿ ಸಿಕ್ಕಿಬಿದ್ದಿತ್ತು. ಒಂದು ದಿನ ಆನಂದ್ನ ತಂದೆ ತಾಯಿ ನಗರದಿಂದ ಹೊರಗೆ ಹೋಗಿದ್ದಾಗ ಆನಂದ್ ಮೀರಾಳನ್ನು ತನ್ನ ಮನೆಗೆ ಊಟಕ್ಕೆ ಆಹ್ವಾನಿಸಿದ.
ಮೀರಾ, ಇವತ್ತು ನಾನೇ ಬಾಸ್. ನಾವಿಬ್ಬರೂ ಸೇರಿ ಏನಾದರೂ ವಿಶೇಷ ಅಡುಗೆ ಮಾಡೋಣ ಎಂದು ತರಲೆ ಮಾಡಿದ. ಮೀರಾ ತನ್ನ ಮುಖದಲ್ಲಿ ನಗು ಮೂಡಿಸಿಕೊಂಡು, ನಿನ್ನ ಅಡುಗೆ ಮನೆಗೆ ನಾನು ಬರಬೇಕಾದರೆ ನೀನು ನನ್ನ ಕೈ ಹಿಡಿದು ಕರೆದುಕೊಂಡು ಹೋಗಬೇಕು ಅಂದಳು. ಆನಂದ್ ಸಂತೋಷದಿಂದ ಮೀರಾಳ ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಹೋದ. ಆನಂದ್ ಮನೆ ಸಾಕಷ್ಟು ದೊಡ್ಡದಾಗಿತ್ತು ಮತ್ತು ಅಲ್ಲಿನ ವಿಂಟೇಜ್ ಫರ್ನಿಚರ್, ಗೋಡೆಗಳ ಮೇಲಿದ್ದ ಹಳೆಯ ವರ್ಣಚಿತ್ರಗಳು ಮೀರಾಳ ಕಣ್ಣುಗಳನ್ನು ಸೆಳೆಯಿತು. ಅವಳ ಕಣ್ಣುಗಳು ಅಡುಗೆಮನೆಗಿಂತ ಹೆಚ್ಚಾಗಿ ಮನೆಯಲ್ಲಿದ್ದ ಚಿನ್ನಾಭರಣಗಳು ಮತ್ತು ಅಮೂಲ್ಯ ವಸ್ತುಗಳ ಕಡೆಗೆ ಚಲಿಸುತ್ತಿದ್ದವು. ವಾಹ್ ಆನಂದ್, ನಿಮ್ಮ ಮನೆ ಎಷ್ಟು ಸುಂದರವಾಗಿದೆ. ನಿಜಕ್ಕೂ ಒಂದು ಅರಮನೆ ತರ ಇದೆ ಎಂದು ಮೀರಾ ಹೊಗಳಿದಳು. ಆನಂದ್ ಹೆಮ್ಮೆಯಿಂದ ನಕ್ಕ, ಇದೇನೂ ಇಲ್ಲ ಮೀರಾ. ನೀನು ಇರುವ ಮನೆಯೇ ಅರಮನೆ ಎಂದ. ಅಡುಗೆ ಮಾಡುತ್ತಿರುವಾಗ ಆನಂದ್ ಮೀರಾಳೊಂದಿಗೆ ಖುಷಿಯಾಗಿ ವರ್ತಿಸುತ್ತಿದ್ದ. ತರಕಾರಿ ಹೆಚ್ಚುತ್ತಿರುವಾಗ ಆನಂದ್ ಹಿಂದೆ ಬಂದು ಅವಳ ಸೊಂಟವನ್ನು ಹಿಡಿದುಕೊಂಡು, ಮೀರಾ, ನನಗೆ ನಿನ್ನ ಕೈರುಚಿಯ ಜೊತೆಗೆ ನಿನ್ನ ಪ್ರೀತಿಯ ರುಚಿಯೂ ಬೇಕು ಎಂದು ಅವಳ ಕಿವಿಯಲ್ಲಿ ಗುಸುಗುಸುತ್ತಾ ಹೇಳಿದ. ಮೀರಾಳಿಗೆ ಒಳಗೊಳಗೆ ನಗು ಬಂದರೂ ಹೊರಗೆ ನಾಚಿದಂತೆ ನಟಿಸಿದಳು. ತುಂಟ. ಊಟ ಆಮೇಲೆ, ಮೊದಲು ಕೆಲಸ ಮಾಡು ಎಂದಳು. ಊಟ ಮುಗಿದ ನಂತರ ಆನಂದ್ ಮತ್ತು ಮೀರಾ ಸೋಫಾದಲ್ಲಿ ಕುಳಿತಿದ್ದರು. ಆನಂದ್ ತನ್ನ ಹೆಗಲ ಮೇಲೆ ಮೀರಾಳ ತಲೆ ಇಟ್ಟುಕೊಂಡು, ಮೀರಾ, ನಿನ್ನಂತಹ ಸಂಗಾತಿ ಸಿಕ್ಕರೆ ಜೀವನ ಎಷ್ಟು ಸುಂದರವಾಗಿರುತ್ತದೆ ಎಂದು ಈಗ ಅರ್ಥವಾಗುತ್ತಿದೆ ಎಂದ. ಮೀರಾ ಮುಖವನ್ನು ಮೇಲಕ್ಕೆತ್ತಿ ಆನಂದ್ನ ಕಣ್ಣುಗಳನ್ನು ನೋಡಿ, ನಿನ್ನ ಹೃದಯದಷ್ಟು ದೊಡ್ಡದಾದ ಪ್ರಪಂಚ ನನಗೆ ಬೇರೆಲ್ಲೂ ಸಿಕ್ಕಿಲ್ಲ ಆನಂದ್ ಎಂದು ಹೇಳಿ ಅವನ ಕೈ ಹಿಡಿದು ಹೇಳಿದಳು. ಆ ಕ್ಷಣ ಆನಂದ್ನ ಪ್ರಪಂಚವೇ ನಿಂತು ಹೋದಂತೆ ಭಾಸವಾಯಿತು. ಆದರೆ ಮೀರಾಳ ಮನಸ್ಸಿನಲ್ಲಿ ಇರುವುದು ಬೇರೆಯದೇ ಲೆಕ್ಕಾಚಾರ. ಆ ಮಾತು ಅವಳ ದೊಡ್ಡ ಪ್ಲಾನ್ನ ಒಂದು ಭಾಗವಾಗಿತ್ತು. ಅವಳು ಕಣ್ಣು ಮುಚ್ಚಿದಾಗ ಮನೆಯಲ್ಲಿದ್ದ ಚಿನ್ನದ ಒಡವೆಗಳು ಅವಳ ಕಣ್ಣ ಮುಂದೆ ಬಂದು ಹೋದವು. ಸೋಫಾದ ಮೇಲಿನ ಆಪ್ತ ಕ್ಷಣಗಳ ನಂತರ ಆನಂದ್ ಎದ್ದು ನಿಂತು ಮೀರಾಳ ಕೈಹಿಡಿದು, ಬಾ ಮೀರಾ, ನಿನಗೆ ನಮ್ಮ ಮನೆಯ ನಿಜವಾದ ಖಜಾನೆ ತೋರಿಸ್ತೀನಿ ಎಂದ. ಮೀರಾಳಿಗೆ ಬೇಕಾಗಿದ್ದು ಅದೇ ಅಲ್ವಾ? ಅವಳ ಕಣ್ಣುಗಳಲ್ಲಿ ತಕ್ಷಣ ಹೊಳಪು ಮಿಂಚಿತು. ಆದರೆ ಅವಳು ಅದನ್ನು ಮರೆಮಾಚಿ, ಏನದು ಆನಂದ್? ನಿನ್ನ ಪ್ರೀತಿಗಿಂತ ದೊಡ್ಡ ಖಜಾನೆ ಈ ಮನೆಯಲ್ಲಿ ಇದೆಯೇ ಎಂದು ನಾಟಕೀಯವಾಗಿ ಕೇಳಿದಳು. ಆನಂದ್ ಅವಳನ್ನು ತನ್ನ ತಂದೆ ತಾಯಿಯ ಬೆಡ್ರೂಮ್ ಕಡೆಗೆ ಕರೆದುಕೊಂಡು ಹೋದ. ಆ ಕೋಣೆ ಬಹಳ ವಿಶಾಲವಾಗಿತ್ತು. ಆನಂದ್ ಅಲ್ಲಿನ ಒಂದು ಹಳೆಯ ಶೈಲಿಯ ದೊಡ್ಡ ಬೀರುವನ್ನು ತೋರಿಸಿ, ಇದು ನಮ್ಮ ಅಜ್ಜಿಯ ಕಾಲದ ಬೀರು. ಇದರಲ್ಲಿ ಅವರು ಸೇರಿಸಿದ ಅಪರೂಪದ ವಸ್ತುಗಳಿವೆ ಎಂದ. ಬೀರು ತೆರೆಯುತ್ತಿದ್ದಂತೆ ಮೀರಾಳ ಕಣ್ಣುಗಳು ಅರಳಿದವು. ಅಲ್ಲಿ ಹಳೆಯ ಕಾಲದ ಚಿನ್ನದ ಹಾರಗಳು, ವಜ್ರದ ಕಿವಿಯೋಲೆಗಳು ಮತ್ತು ಬೆಳ್ಳಿಯ ಸಾಮಾನುಗಳು ಕಂಗೊಳಿಸುತ್ತಿದ್ದವು. ಮೀರಾ ಮನಸ್ಸಿನಲ್ಲೇ ಎಲ್ಲವನ್ನೂ ಲೆಕ್ಕ ಹಾಕತೊಡಗಿದಳು. ಇವತ್ತಿನ ಮಾರುಕಟ್ಟೆ ಬೆಲೆಗೆ ಇದು 5-6 ಕೋಟಿ ದಾಟಬಹುದು. ಆನಂದ್ ಒಂದು ಸುಂದರವಾದ ಚಿನ್ನದ ಬಳೆಯನ್ನು ತೆಗೆದು ಮೀರಾಳ ಕೈಗೆ ತೊಡಿಸಲು ಯತ್ನಿಸಿದ.
ನೋಡು ಮೀರಾ, ಇದು ನಿನಗಾಗಿಯೇ ಮಾಡಿದಂತಿದೆ ಎನ್ನುತ್ತಾ ಅವಳ ಕೈಗೆ ಮುತ್ತಿಟ್ಟ. ಮೀರಾ ಆನಂದ್ನ ಹತ್ತಿರ ಸರಿದು ಅವಳ ಬಾಹುಗಳಲ್ಲಿ ಬಂದಿಯಾದಂತೆ ನಟಿಸುತ್ತಾ, ಇದೆಲ್ಲ ತುಂಬಾ ದುಬಾರಿ ಆನಂದ್, ನನಗೆ ನಿನ್ನ ಸಹವಾಸ ಸಾಕು ಎಂದು ಅವನ ಎದೆಗೆ ಒರಗಿಕೊಂಡಳು. ಆನಂದ್ ಅವಳ ಸೊಂಟಕ್ಕೆ ಕೈ ಹಾಕಿ ಹತ್ತಿರ ಸೆಳೆದುಕೊಂಡು, ಈ ಬಂಗಾರಕ್ಕಿಂತ ನಿನ್ನ ಮೈಬಣ್ಣವೇ ಹೆಚ್ಚು ಹೊಳೆಯುತ್ತಿದೆ ಮೀರಾ ಎಂದು ಅವಳ ಕುತ್ತಿಗೆಯ ಬಳಿ ಸುಳಿದಾಡಿದ. ಮೀರಾ ಅವನ ಕಣ್ಣುಗಳನ್ನು ದಿಟ್ಟಿಸಿ ನೋಡುತ್ತಾ, ಹಾಗಾದರೆ ಈ ಮನೆಯ ಪ್ರತಿ ಮೂಲೆಯೂ ನನಗೆ ಸೇರಿದ ಎಂದು ಕೇಳಿದಳು. ಅದಕ್ಕೆ ಆನಂದ್, ಖಂಡಿತ, ಈ ಮನೆ ಮಾತ್ರವಲ್ಲ, ನಾನೂ ಕೂಡ ನಿನಗೆ ಸೇರಿದವನು ಎಂದು ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡ. ನಂತರ ಅವನು ಮನೆಯ ಮೇಲಿನ ಮಹಡಿಗೆ ಅವಳನ್ನು ಕರೆದುಕೊಂಡು ಹೋದ. ಅಲ್ಲಿನ ಪ್ರತಿಯೊಂದು ಕೋಣೆಯನ್ನು, ಕೀಲಿ ಕೈಗಳು ಎಲ್ಲಿರುತ್ತವೆ ಎಂಬುದನ್ನು ಮೀರಾ ಜಾಣತನದಿಂದ ಗಮನಿಸುತ್ತಿದ್ದಳು. ಆನಂದ್ ಮೈಮರೆತು ಅವಳ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದರೆ, ಮೀರಾ ಮಾತ್ರ ಆ ಮನೆಯ ಭದ್ರತೆಯನ್ನು ಹೇಗೆ ಭೇದಿಸಬೇಕು ಎಂದು ಪ್ಲಾನ್ ಮಾಡುತ್ತಿದ್ದಳು. ಬಾಲ್ಕನಿಯಲ್ಲಿ ನಿಂತು ತಣ್ಣನೆಯ ಗಾಳಿ ಬೀಸುವಾಗ ಆನಂದ್ ಮೀರಾನನ್ನು ಹಿಂದಿನಿಂದ ಅಪ್ಪಿಕೊಂಡು, ಮುಂದಿನ ತಿಂಗಳು ಅಪ್ಪ ಅಮ್ಮ ತಾತನ ಊರಿಗೆ ಹೋಗ್ತಾರೆ, ಅವಾಗ ಇಡೀ ಮನೆ ನಮ್ಮದೇಯಾ ಎಂದು ರಹಸ್ಯವಾಗಿ ಹೇಳಿದ. ಮೀರಾಳ ಮುಖದಲ್ಲಿ ಕುತಂತ್ರದ ನಗು ಮೂಡಿತು. ಹೌದು ಆನಂದ್, ಅವತ್ತೇ ನಮ್ಮಿಬ್ಬರ ಹೊಸ ಜೀವನ ಶುರುವಾಗೋದು ಎಂದು ಮನಸ್ಸಿನಲ್ಲೇ ಅಂದುಕೊಂಡಳು. ಅವಳಿಗೆ ಗೊತ್ತಿತ್ತು ಅವತ್ತು ಅವಳು ಈ ಮನೆಯನ್ನು ಲೂಟಿ ಮಾಡಿ ಮಾಯವಾಗುತ್ತಾಳೆ ಎಂದು. ಆನಂದ್ ಕಾತುರದಿಂದ ಕಾಯುತ್ತಿದ್ದ ಆ ದಿನ ಬಂದೇ ಬಿಟ್ಟಿತು. ಅವನ ಪೋಷಕರು ತಾತನ ಊರಿಗೆ ಹೊರಟರು. ಹೋಗುವ ಮುನ್ನ ಅವನ ತಾಯಿ, ಆನಂದ್ ಹುಷಾರು, ಮನೆಯ ಜವಾಬ್ದಾರಿ ನಿನ್ನದು ಎಂದು ಹೇಳಿ ಹೋಗಿದ್ದರು. ಆದರೆ ಆನಂದ್ ಮನಸ್ಸಿನಲ್ಲಿ ಮೀರಾಳ ಜೊತೆ ಕಳೆಯಲಿರುವ ಸುಂದರ ಕ್ಷಣಗಳ ಕನಸಿತ್ತು. ಅಂದು ಸಂಜೆ ತಾನು ಅಂದುಕೊಂಡಂತೆ ಮೀರಾ ಆನಂದ್ ಮನೆಗೆ ಬಂದಳು. ಕೈಯಲ್ಲಿ ಆನಂದ್ಗೆ ಇಷ್ಟವಾದ ಸಿಹಿ ತಿಂಡಿಗಳಿದ್ದವು. ಆ ರಾತ್ರಿ ಇಬ್ಬರೂ ಕುಳಿತು ಹರಟೆ ಹೊಡೆದರು, ಪ್ರೀತಿಯ ಮಾತುಗಳನ್ನಾಡಿದರು. ಮೀರಾ ಆನಂದ್ಗೆ ಕುಡಿಯಲು ಹಾಲಿನ ಗ್ಲಾಸ್ ನೀಡುತ್ತಾ, ಇಂದು ನಾವಿಬ್ಬರೇ, ಈ ರಾತ್ರಿ ನಮಗಾಗಿ ಮಾತ್ರ ಎಂದು ಕಣ್ಣು ಮಿಟುಕಿಸಿದಳು. ಹಾಲು ಕುಡಿದ ಕೆಲವೇ ಕ್ಷಣಗಳಲ್ಲಿ ಆನಂದ್ ಸೋಫಾದ ಮೇಲೆಯೇ ಗಾಢ ನಿದ್ರೆಗೆ ಜಾರಿದ. ಮರುದಿನ ಬೆಳಿಗ್ಗೆ ಸೂರ್ಯನ ಕಿರಣಗಳು ಕಣ್ಣಿಗೆ ಬಿದ್ದಾಗ ಆನಂದ್ ಎಚ್ಚರಗೊಂಡ. ಅವನ ತಲೆ ಭಾರವಾಗಿತ್ತು. ಮೀರಾ, ಮೀರಾ ಎಂದು ಕೂಗಿದ. ಆದರೆ ಮನೆಯಲ್ಲಿ ನಿಶ್ಶಬ್ದವಿತ್ತು. ಅವನು ಎದ್ದು ಅಪ್ಪ ಅಮ್ಮನ ರೂಮಿಗೆ ಹೋದಾಗ ಕಂಡ ದೃಶ್ಯಕ್ಕೆ ಅವನ ಎದೆ ದಸಕ್ಕಂದಿತು. ಬೀರು ತೆರೆದಿತ್ತು. ಅಜ್ಜಿಯ ಕಾಲದ ಆ ಕೋಟಿ ಬೆಲೆಯ ಆಭರಣಗಳಿರಲಿ, ಒಂದು ಸಣ್ಣ ಬೆಳ್ಳಿಯ ಚಮಚವೂ ಅಲ್ಲಿರಲಿಲ್ಲ. ಮನೆಯ ಕಪಾಟುಗಳೆಲ್ಲ ಧ್ವಂಸವಾಗಿದ್ದವು. ಆತಂಕದಿಂದ ಪಕ್ಕದ ಮನೆಗೆ ಓಡಿದರೆ ಮೀರಾಳ ಮನೆಗೆ ಬೀಗ ಹಾಕಿತ್ತು. ಅವಳ ಫೋನ್ ಸ್ವಿಚ್ ಆಫ್ ಬರುತ್ತಿತ್ತು. ಆಗ ಅವನಿಗೆ ಅರ್ಥವಾಯಿತು, ತಾನು ಪ್ರೀತಿಸಿದ್ದು ಒಬ್ಬ ಮಹಿಳೆಯನ್ನಲ್ಲ, ಒಬ್ಬ ವೃತ್ತಿಪರ ಮನೆಗಳ್ಳಿಯನ್ನು. ಆನಂದ್ ಮೊದಲಿಗೆ ಕುಸಿದು ಹೋದ. ತನ್ನ ಪ್ರೀತಿ ಸುಳ್ಳು ಎಂದು ನಂಬಲು ಅವನಿಗೆ ಸಾಧ್ಯವಾಗಲಿಲ್ಲ. ಆದರೆ ತಂದೆ ತಾಯಿ ಬರುವ ಮೊದಲೇ ಅವನು ಏನಾದರೂ ಮಾಡಬೇಕಿತ್ತು. ಅವನು ಮೌನವಾಗಿ ಅಳುತ್ತಾ ಕೂರಲಿಲ್ಲ. ಮೋಸ ಹೋಗಿದ್ದ ಯುವಕ ಈಗ ಪತ್ತೇದಾರಿಯಾಗಿ ಯೋಚಿಸಿದ.
ಮೀರಾ ತರುತ್ತಿದ್ದ ತಿಂಡಿಗಳ ಕವರ್ ಮೇಲಿದ್ದ ವಿಳಾಸವನ್ನು ನೆನಪಿಸಿಕೊಂಡ. ಅದು ನಗರದ ಪ್ರಸಿದ್ಧ ಬೇಕರಿಯದ್ದಾಗಿತ್ತು. ಸಿಸಿಟಿವಿ ಜಾಡು ಹಿಡಿದು ಪಕ್ಕದ ರಸ್ತೆಯ ಅಂಗಡಿಗಳ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದಾಗ ಮುಂಜಾನೆ 4 ಗಂಟೆಗೆ ಒಂದು ಕಪ್ಪು ಕಾರಿನಲ್ಲಿ ಮೀರಾ ಮತ್ತು ಇಬ್ಬರು ವ್ಯಕ್ತಿಗಳು ಸಾಮಾನಿನೊಂದಿಗೆ ಹೋಗುತ್ತಿರುವುದು ಕಂಡುಬಂದಿತು. ಆನಂದ್ ಕಳೆದುಹೋದ ಸಂಪತ್ತಿನ ಬಗ್ಗೆ ಚಿಂತಿಸುತ್ತಾ ಪೊಲೀಸರಿಗೆ ದೂರು ನೀಡಲು ಸ್ಟೇಷನ್ ಮೆಟ್ಟಿಲು ಹತ್ತುತ್ತಿದ್ದಾಗಲೇ ಅವನ ಫೋನ್ ಶಬ್ದ ಮಾಡಿತು. ಪರದೆಯ ಮೇಲೆ ಅಪರಿಚಿತ ಸಂಖ್ಯೆ ಕಾಣುತ್ತಿತ್ತು. ಆನಂದ್ ನಡುಗುವ ಕೈಗಳಿಂದ ಆ ಕರೆಯನ್ನು ಸ್ವೀಕರಿಸಿದ. ಮತ್ತೆ ಅದೇ ಧ್ವನಿ. ಆದರೆ ಈ ಬಾರಿ ಅದರಲ್ಲಿ ನಗು ಇರಲಿಲ್ಲ, ತುಂಬಾ ಆಳವಾದ ನೋವಿತ್ತು. ಆನಂದ್, ನಾನೇ ಮೀರಾ ಮಾತಾಡ್ತಿರೋದು ಎನ್ನುತ್ತಾ ಅವಳು ಅಳತೊಡಗಿದಳು. ನನ್ನನ್ನು ಕ್ಷಮಿಸು ಆನಂದ್. ನಾನು ಮೊದಲೇ ಈ ಕ್ರಿಮಿನಲ್ ಗ್ಯಾಂಗ್ಗೆ ಸಿಕ್ಕಿಬಿದ್ದಿದ್ದೆ. ಅವರ ಸಾಲ ತೀರಿಸಲು ಅವರು ಹೇಳಿದಂತೆ ನಾನು ಕೇಳಲೇಬೇಕಿತ್ತು. ನಿನ್ನನ್ನು ಪ್ರೀತಿಸಿದ್ದು ಮೊದಲು ನಾಟಕವಾಗಿದ್ದರೂ ಈಗ ಅದು ಸತ್ಯ. ನಾನು ಮೋಸಗಾರ್ತಿ ನಿಜ, ಆದರೆ ನಿನಗೆ ಅನ್ಯಾಯ ಮಾಡೋಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಆನಂದ್ ಶಾಕ್ನಿಂದ ಏನೂ ಮಾತನಾಡಲಾಗದೆ ನಿಂತಿದ್ದ. ಮೀರಾ ಮುಂದುವರಿಸಿದಳು, ಆನಂದ್, ಈಗ ನಾನು ವಾಟ್ಸಪ್ನಲ್ಲಿ ಒಂದು ಲೊಕೇಶನ್ ಕಳಿಸ್ತೀನಿ. ಪೊಲೀಸರ ಜೊತೆ ಅಲ್ಲಿಗೆ ಹೋಗು. ಈ ಗ್ಯಾಂಗ್ನವರು ಎಲ್ಲಾ ಒಡವೆಗಳನ್ನು ಅಲ್ಲಿರೋ ಹಳೆ ಗೋಡೌನ್ನಲ್ಲಿ ಇಟ್ಟು ಯಾವುದೋ ದೊಡ್ಡ ಪಾರ್ಟಿ ಮಾಡ್ತಿದ್ದಾರೆ. ಇದೊಂದೇ ದಾರಿ ನಿನಗೆ ನಿನ್ನ ಮನೆತನದ ಗೌರವ ಉಳಿಸಿಕೊಳ್ಳೋಕೆ. ಪ್ಲೀಸ್ ನನ್ನನ್ನು ನಂಬುವ ಎನ್ನುತ್ತಾ ಕರೆ ಕಟ್ ಮಾಡಿದಳು. ಆನಂದ್ ತಕ್ಷಣ ಇನ್ಸ್ಪೆಕ್ಟರ್ಗೆ ವಿಷಯ ತಿಳಿಸಿದ. ಸೈರನ್ ಇಲ್ಲದ ಪೊಲೀಸ್ ಜೀಪುಗಳು ಮೌನವಾಗಿ ಮೀರಾ ಕೊಟ್ಟ ವಿಳಾಸದತ್ತ ಧಾವಿಸಿದವು. ಅದು ನಗರದ ಅಂಚಿನಲ್ಲಿದ್ದ ಜನರಿಲ್ಲದ ಪ್ರದೇಶ. ಪೊಲೀಸರು ಗೋಡೌನ್ ಅನ್ನು ನಾಲ್ಕು ಕಡೆಯಿಂದ ಮುತ್ತಿಗೆ ಹಾಕಿದರು. ಒಳಗೆ ಕಳ್ಳರ ಗ್ಯಾಂಗ್ ಆನಂದ್ ಮನೆಯ 5-6 ಕೋಟಿ ಬೆಲೆಯ ಆಭರಣಗಳನ್ನು ನೋಡಿ ಸಂಭ್ರಮಿಸುತ್ತಿದ್ದರು. ಪೊಲೀಸರು ದಿಢೀರ್ ದಾಳಿ ಮಾಡಿದಾಗ ಕಳ್ಳರು ಬೆಚ್ಚಿಬಿದ್ದರು. ಸಣ್ಣ ಹೋರಾಟದ ನಂತರ ಇಡೀ ಗ್ಯಾಂಗ್ ಪೊಲೀಸರ ವಶವಾಯಿತು. ಇನ್ಸ್ಪೆಕ್ಟರ್ ಆನಂದ್ನನ್ನು ಕರೆದು ದೊಡ್ಡ ಬ್ಯಾಗ್ ಒಂದನ್ನು ತೋರಿಸಿದರು. ಅದರಲ್ಲಿ ಆನಂದ್ ತಂದೆ ತಾಯಿಯ ಬೆಡ್ರೂಮ್ನಿಂದ ಮಾಯವಾಗಿದ್ದ ಅಜ್ಜಿಯ ಕಾಲದ ಹಾರಗಳು, ವಜ್ರದ ಕಿವಿಯೋಲೆಗಳು ಮತ್ತು ಬೆಳ್ಳಿಯ ಸಾಮಾನುಗಳು ಮಿನುಗುತ್ತಿದ್ದವು. ನೋಡಿ ಆನಂದ್, ನಿಮ್ಮ ಸಂಪತ್ತು ಸುರಕ್ಷಿತವಾಗಿದೆ. ಇವತ್ತಿನ ಕಾಲದಲ್ಲಿ ಇಷ್ಟು ಪ್ರಾಮಾಣಿಕವಾಗಿ ಸುಳಿವು ಕೊಡುವವರು ಸಿಗುವುದು ಕಷ್ಟ. ಆ ಮಹಿಳೆ ಯಾರೇ ಇರಲಿ, ಅವಳ ಈ ಒಂದು ಸಹಾಯ ನಿಮ್ಮ ಮನೆಯ ಗೌರವ ಕಾಪಾಡಿದೆ ಎಂದು ಇನ್ಸ್ಪೆಕ್ಟರ್ ಹೇಳಿದರು. ಆನಂದ್ ಮನೆಗೆ ಬಂದು ಎಲ್ಲಾ ಒಡವೆಗಳನ್ನು ಮೊದಲಿನಂತೆ ಬೀರುವಿನಲ್ಲಿ ಜೋಡಿಸಿದ. ಅವನ ಕಣ್ಣಲ್ಲಿ ನೀರಿತ್ತು. ಅಪ್ಪ ಅಮ್ಮ ಊರಿನಿಂದ ಬಂದಾಗ ಎಲ್ಲವೂ ಮೊದಲಿನಂತೆಯೇ ಇತ್ತು. ಅವರಿಗೆ ಮನೆಯಲ್ಲಿ ಇಷ್ಟೆಲ್ಲಾ ಮಹಾಭಾರತ ನಡೆದು ಹೋದ ವಿಷಯವೇ ತಿಳಿಯಲಿಲ್ಲ. ಆದರೆ ಆನಂದ್ ಮಾತ್ರ ಕಿಟಕಿಯಿಂದ ಪಕ್ಕದ ಮನೆಯತ್ತ ನೋಡುತ್ತಿದ್ದ. ಮೀರಾ ಅಲ್ಲಿರಲಿಲ್ಲ. ಆದರೆ ಅವಳು ಕೊಟ್ಟ ಪ್ರೀತಿ ಮತ್ತು ಮಾಡಿದ ಪ್ರಾಯಶ್ಚಿತ್ತ ಆನಂದ್ ಮನಸ್ಸಿನಲ್ಲಿ ಎಂದೆಂದಿಗೂ ಉಳಿಯಿತು. ಮೀರಾ ಹೋದ ಮೇಲೆ ಪಕ್ಕದ ಮನೆ ಖಾಲಿಯಾಗಿತ್ತು. ಆ ಮನೆಯತ್ತ ನೋಡಿದಾಗಲೆಲ್ಲ ಆನಂದ್ಗೆ ಅವಳ ನೆನಪುಗಳು ಕಾಡುತ್ತಿದ್ದವು. ಆದರೆ ಅವನು ತನ್ನನ್ನು ತಾನು ಕಳೆದುಕೊಳ್ಳಬಾರದೆಂದು ನಿರ್ಧರಿಸಿದ. ತನ್ನ ಒಂಟಿತನವನ್ನು ಮೆಟ್ಟಿ ನಿಲ್ಲಲು ಅವನು ಕೆಲಸದತ್ತ ಗಮನಹರಿಸಲು ಮುಂದಾದ.
ಅವನ ಪದವಿಗೆ ತಕ್ಕಂತೆ ನಗರದ ಒಂದು ಪ್ರತಿಷ್ಠಿತ IT ಕಂಪನಿಯಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಆಗಿ ಕೆಲಸ ಸಿಕ್ಕಿತು. ಬೆಳಿಗ್ಗೆ 9ರಿಂದ ಸಂಜೆ 6ರವರೆಗೆ ಅವನ ಕೆಲಸದ ದಿನಚರಿಯಾಗಿತ್ತು. ಕಂಪನಿಯಲ್ಲಿ ಕಂಪ್ಯೂಟರ್ ಪರದೆಯ ಮುಂದೆ ತನ್ನನ್ನು ತಾನು ಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಿದ್ದ. ಅಲ್ಲಿನ ಸವಾಲುಗಳು ಅವನಿಗೆ ಮೀರಾಳ ನೆನಪಿನಿಂದ ದೂರವಿರಲು ಸಹಾಯ ಮಾಡುತ್ತಿದ್ದವು. ಕೇವಲ ಕೆಲವೇ ತಿಂಗಳಲ್ಲಿ ತನ್ನ ಬುದ್ಧಿವಂತಿಕೆಯಿಂದ ಕಂಪನಿಯ ಬೆಸ್ಟ್ ಎಂಪ್ಲಾಯಿ ಎಂಬ ಬಿರುದು ಪಡೆದ. ಅವನ ಬಾಸ್ ಆನಂದ್ನ ಶಿಸ್ತು ಮತ್ತು ಕೆಲಸದ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈಗ ಆನಂದ್ ತನ್ನ ಪೋಷಕರಿಗಾಗಿ ಕಾಯುತ್ತಾ ಬೇಸರದಿಂದ ಕುಳಿತುಕೊಳ್ಳುತ್ತಿರಲಿಲ್ಲ. ಬದಲಾಗಿ ಸಂಜೆ ಮನೆಗೆ ಬಂದ ಮೇಲೆ ಅವರ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದ. ಮಗನ ಈ ಬದಲಾವಣೆ ಮತ್ತು ಗಾಂಭೀರ್ಯ ಕಂಡು ಪೋಷಕರಿಗೂ ಅಚ್ಚರಿಯ ಜೊತೆಗೆ ಹೆಮ್ಮೆಯೂ ಆಯಿತು. ಆದರೆ ಪ್ರತಿ ಭಾನುವಾರ ಮಧ್ಯಾಹ್ನ ಅಡುಗೆ ಮನೆಯಿಂದ ಅವರೆಕಾಳು ಸಾಂಬಾರ್ ಘಮ ಬಂದಾಗ ಮಾತ್ರ ಆನಂದ್ ಒಂದು ಕ್ಷಣ ಕಿಟಕಿಯತ್ತ ನೋಡುತ್ತಿದ್ದ. ಆ ಕಣ್ಣುಗಳಲ್ಲಿ ಈಗ ಹಳೆಯ ನೋವಿರಲಿಲ್ಲ, ಬದಲಾಗಿ ಮೀರಾನನ್ನು ಕ್ಷಮಿಸಿದ ಶಾಂತಿಯಿತ್ತು. ಅವನು ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಿದ್ದ, ನೀನು ಎಲ್ಲಿಯೇ ಇರು ಮೀರಾ, ನೀನು ಮಾಡಿದ ಒಂದು ಸಹಾಯ ನನ್ನ ಬದುಕನ್ನು ಮಾತ್ರವಲ್ಲ, ನನ್ನ ವ್ಯಕ್ತಿತ್ವವನ್ನು ಬದಲಿಸಿದೆ. ನಾನು ಈಗ ಒಂಟಿಯಲ್ಲ, ನನ್ನ ಕೆಲಸ ಮತ್ತು ನನ್ನ ಪೋಷಕರ ಪ್ರೀತಿ ನನ್ನ ಜೊತೆಗಿದೆ ಎಂದು ಹೇಳಿಕೊಳ್ಳುತ್ತಿದ್ದ. ಹೀಗೆ ಕಾಲ ಉರುಳಿತು. ಆನಂದ್ ಈಗ ಕಂಪನಿಯ ಸೀನಿಯರ್ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದ. ಕೆಲಸದ ಒತ್ತಡದಿಂದ ಮುಕ್ತಿ ಪಡೆಯಲು ಕಂಪನಿಯು ಗೋವಾಕ್ಕೆ ಪ್ರವಾಸ ಏರ್ಪಡಿಸಿತ್ತು. ಗೋವಾದ ಒಂದು ಐಷಾರಾಮಿ ರೆಸಾರ್ಟ್ಗೆ ಆನಂದ್ ತನ್ನ ಸಹೋದ್ಯೋಗಿಗಳೊಂದಿಗೆ ಬಂದಿಳಿದ. ಚೆಕ್ ಇನ್ ಮಾಡಲು ರಿಸೆಪ್ಷನ್ ಹತ್ತಿರ ಹೋದಾಗ ಕ್ಯಾಷಿಯರ್ ಕೌಂಟರ್ನಲ್ಲಿ ಕುಳಿತಿದ್ದ ಆ ಮುಖವನ್ನು ಕಂಡು ಆನಂದ್ ಒಂದು ಕ್ಷಣ ಸ್ತಬ್ಧನಾದ. ಬಿಳಿ ಶರ್ಟ್ ಮತ್ತು ಫಾರ್ಮಲ್ ಪ್ಯಾಂಟ್ ಧರಿಸಿ ಗಂಭೀರವಾಗಿ ಲೆಕ್ಕಾಚಾರ ಮಾಡುತ್ತಿದ್ದ ಆಕೆ ಮತ್ಯಾರೂ ಅಲ್ಲ, ಅವಳು ಮೀರಾ. ಅವಳ ಮುಖದಲ್ಲಿ ಹಳೆಯ ಆ ಚಮಕ್ ಇಲ್ಲದಿದ್ದರೂ ಒಂದು ರೀತಿಯ ಘನತೆ ಮತ್ತು ಶಾಂತಿ ಇತ್ತು. ಆನಂದ್ ಮೆಲ್ಲಗೆ ಅವಳ ಹತ್ತಿರ ಹೋಗಿ ಮೀರಾ ಎಂದು ಕರೆದ. ಆ ಧ್ವನಿ ಕೇಳಿದ ಮೀರಾ ಬೆಚ್ಚಿಬಿದ್ದಳು. ಎದುರಿಗೆ ಆನಂದ್ನನ್ನು ಕಂಡು ಅವಳ ಕಣ್ಣುಗಳಲ್ಲಿ ಹನಿಗಳು ಜಿನುಗಿದವು. ಅವಳು ಏನೂ ಮಾತನಾಡಲಾಗದೆ ಅಲ್ಲೇ ನಿಂತುಬಿಟ್ಟಳು. ಅಂದು ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಅವರಿಬ್ಬರೂ ಸಮುದ್ರದ ದಡದಲ್ಲಿ ಮರಳಿನ ಮೇಲೆ ನಡೆಯುತ್ತಿದ್ದರು. ತಣ್ಣನೆಯ ಗಾಳಿ ಮತ್ತು ಅಲೆಗಳ ಸದ್ದು ಅವರ ಮೌನವನ್ನು ಆವರಿಸಿತ್ತು. ಮೀರಾ ಕಣ್ಣೀರು ಹಾಕುತ್ತಾ ಹೇಳಿದಳು, ಆನಂದ್, ಆ ಗ್ಯಾಂಗ್ನಿಂದ ತಪ್ಪಿಸಿಕೊಂಡು ಇಲ್ಲಿಗೆ ಬಂದು ಈ ಪುಟ್ಟ ಕೆಲಸ ಮಾಡಿಕೊಂಡಿದ್ದೇನೆ. ಪ್ರತಿದಿನ ನಿನ್ನ ನೆನಪಲ್ಲೇ ಕಳೆಯುತ್ತಿದ್ದೆ. ನಿನ್ನ ಸಂಪತ್ತನ್ನು ನಿನಗೆ ತಲುಪಿಸಿದ ನಂತರವೇ ನನಗೆ ಸ್ವಲ್ಪ ನೆಮ್ಮದಿ ಸಿಕ್ಕಿದ್ದು. ಆನಂದ್ ಅವಳ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡು, ಮೀರಾ, ನಾನು ನಿನ್ನನ್ನು ಆಗಲೇ ಕ್ಷಮಿಸಿದ್ದೆ. ನಿನ್ನ ಆ ಒಂದು ಕರೆ ನೀನು ಎಷ್ಟು ಒಳ್ಳೆಯವಳು ಅಂತ ನನಗೆ ಸಾಬೀತು ಮಾಡಿತ್ತು. ಈಗ ನಾನು ನಿನ್ನನ್ನು ಹುಡುಕಿಕೊಂಡು ಬಂದಿಲ್ಲ, ವಿಧಿಯೇ ನಿನ್ನನ್ನು ನನ್ನ ಹತ್ತಿರ ತಂದಿದೆ ಎಂದ. ಆನಂದ್ ಅವಳನ್ನು ಹತ್ತಿರಕ್ಕೆ ಸೆಳೆದುಕೊಂಡು ಅವಳ ಹಣೆಗೆ ಮುತ್ತಿಟ್ಟ. ಸಮುದ್ರದ ಅಲೆಗಳು ಅವರ ಕಾಲನ್ನು ಸ್ಪರ್ಶಿಸುತ್ತಿದ್ದರೆ ಇಬ್ಬರೂ ಹೊಸ ಜೀವನದ ಕನಸು ಕಾಣುತ್ತಿದ್ದರು.
ಆನಂದ್ ಮೀರಾಳನ್ನು ಬೆಂಗಳೂರಿಗೆ ಕರೆತಂದನು. ಆರಂಭದಲ್ಲಿ ಅವನ ತಂದೆ ತಾಯಿ ವಿರೋಧ ವ್ಯಕ್ತಪಡಿಸಿದರೂ ಆನಂದ್ ನಡೆದ ಎಲ್ಲ ಸತ್ಯವನ್ನು ವಿವರಿಸಿದ. ಅಮ್ಮ, ಅವಳು ಅಂದು ಫೋನ್ ಮಾಡದೇ ಇದ್ದಿದ್ದರೆ ನಮ್ಮ ಮನೆತನದ ಮರ್ಯಾದೆ ಮಣ್ಣು ಪಾಲಾಗುತ್ತಿತ್ತು. ಅವಳು ಮಾಡಿದ್ದು ತಪ್ಪಲ್ಲ, ಅವಳಿಂದ ಮಾಡಿಸಿದ್ದು ತಪ್ಪು. ಈಗ ಅವಳು ಬದಲಾಗಿದ್ದಾಳೆ ಎಂದು ಮನವರಿಕೆ ಮಾಡಿದ. ಮಗನ ಹಠ ಮತ್ತು ಮೀರಾಳ ಪ್ರಾಮಾಣಿಕತೆಯನ್ನು ಕಂಡು ಪೋಷಕರು ಒಪ್ಪಿದರು. ಒಂದು ಶುಭ ಮುಹೂರ್ತದಲ್ಲಿ ಆನಂದ್ ಮತ್ತು ಮೀರಾ ಸರಳವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಅಂದು ಮಧ್ಯಾಹ್ನ ಮದುವೆಯ ನಂತರ ಮೀರಾ ಅಡುಗೆ ಮನೆಗೆ ಹೋದಳು. ಮತ್ತೆ ಅದೇ ಅವರೆಕಾಳು ಸಾಂಬಾರ್ ಘಮ ಮನೆ ತುಂಬ ಹರಡಿತ್ತು. ಆನಂದ್ ಹಿಂದಿನಿಂದ ಬಂದು ಅವಳ ಹೆಗಲ ಮೇಲೆ ಕೈ ಹಾಕಿ, ಈಗ ನೀನು ನಮ್ಮ ಒಂಟಿ ಹೃದಯಗಳ ಒಕ್ಕೂಟದ ಅಧ್ಯಕ್ಷೆ ಮಾತ್ರವಲ್ಲ, ನನ್ನ ಬದುಕಿನ ಖಾಯಂ ಒಡತಿ ಎಂದು ಕಿವಿಯಲ್ಲಿ ಗುಸುಗುಟ್ಟಿದ. ಮೀರಾ ನಗುಮೊಗದಿಂದ ಅವನ ಕಡೆ ತಿರುಗಿ ಅವನ ಎದೆಗೆ ಒರಗಿಕೊಂಡಳು. ಅವರ ಪ್ರೇಮಕತೆಗೆ ಒಂದು ಸಾರ್ಥಕ ಅಂತ್ಯ ಸಿಕ್ಕಿತ್ತು.